ಪ್ರಧಾನಿ ನರೇಂದ್ರ ಮೋದಿ ಶಿವಾಜಿ ಅವತಾರನ? ಹಿಂದಿನ ಜನ್ಮದಲ್ಲಿ ಶಿವಾಜಿ ಆಗಿದ್ರ ನಮೋ! ಸಂಚಲನ ಸೃಷ್ಟಿಸಿದೆ ಪ್ರದೀಪ್ ಪುರೋಹಿತ್ ಹೇಳಿಕೆ. ಮೋದಿ ಬಗ್ಗೆ ಗ್ರೋಕ್ ಆಪ್ ನೀಡಿದ ವಿವರಣೆ ಏನು? ನಿಜವಾಗ್ಲೂ ಪ್ರದೀಪ್ ಪುರೋಹಿತ್ ಅವರು ನೀಡಿರುವಂತಹ ಹೇಳಿಕೆ ಇಡೀ ದೇಶದಲ್ಲೇ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಯಾಕಂದ್ರೆ ದೇಶದ ಅತ್ಯಂತ ಜವಾಬ್ದಾರಿಯುತ ಸ್ಥಾನದಲ್ಲಿ ಕುಳಿತಿರುವ ಆ ವ್ಯಕ್ತಿಯ ಬಗ್ಗೆ ಈ ರೀತಿಯ ಹೇಳಿಕೆಗಳನ್ನ ನೀಡೋದು ಎಷ್ಟರ ಮಟ್ಟಿಗೆ ಸರಿ? ಇದು ಪ್ರಧಾನಿಯ ಸ್ಥಾನಕ್ಕೆ ನೀಡುತ್ತಿರುವ ಅಗೌರವವಲ್ವಾ? ಅಲ್ಲದೆ ಪ್ರಧಾನಿ ನರೇಂದ್ರ ಮೋದಿಯ ವ್ಯಕ್ತಿತ್ವಕ್ಕೆ ಮಾಡುತ್ತಿರುವ ದೊಡ್ಡ ಅವಮಾನ ಕೂಡ ಹೌದು. ಹಾಗಾದ್ರೆ ಪ್ರದೀಪ್ ಪುರೋಹಿತ್ ಅವರು ಈ ರೀತಿಯ ಹೇಳಿಕೆಗಳನ್ನ ನೀಡ್ತಾ ಇರೋದಕ್ಕೆ ಕಾರಣ ಏನು? ಇದರ ಹಿಂದೆ ಭಾರಿ ದೊಡ್ಡ ಕುತಂತ್ರ ಏನಾದ್ರೂ ಇದೆಯಾ? ಈ ಬಗ್ಗೆ ಗ್ರೋಕ್ ಆಪ್ ನೀಡಿದಂತಹ ಮಾಹಿತಿಯಾದ್ರೂ ಏನು? ಇವೆಲ್ಲವನ್ನ ನೋಡೋಣ ಇವತ್ತಿನ Vijaya Times trending news ನಲ್ಲಿ. ನಾನು ಸೌಜನ್ಯ.
उन्होंने सही कहा, हमको एक दिन बातचीत चल रहा था, उन्होंने हमको बताया कि देश के आज जो प्रधानमंत्री नरेंद्र मोदी जी है, नरेंद्र मोदी जी का पूर्व जो जन्म था वो महाराज chhatrapati shivaji थे और उसका दूसरा जन्म ये अभी नरेंद्र मोदी है। इसलिए वही इस राष्ट्र को एक विकसित राष्ट्र, दुनिया में सबसे शक्तिशाली राष्ट्र निर्माण के करने की भावना।
ಈ ಹೇಳಿಕೆಯನ್ನೊಮ್ಮೆ ಕೇಳಿ. ಇದು ಯಾರೋ ಅವಿದ್ಯಾವಂತರು ಅಥವಾ ಯಾವುದೋ ಬಾಬಾ ಗುರೂಜಿ ಬಗ್ಗೆ ನೀಡಿರುವಂತಹ ಹೇಳಿಕೆಯಲ್ಲ. ಬದಲಾಗಿ ವಿದ್ಯಾವಂತ ಹಾಗೂ ಒರಿಸ್ಸಾ ಲೋಕಸಭೆಯ ಬಿಜೆಪಿ ಸಂಸದ ಪ್ರದೀಪ್ ಪುರೋಹಿತ್ ಪಾರ್ಲಿಮೆಂಟ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ನೀಡಿರುವಂತಹ ಹೇಳಿಕೆ. ಪ್ರಧಾನಿ ನರೇಂದ್ರ ಮೋದಿ ಪೂರ್ವಜನ್ಮದಲ್ಲಿ chhatrapati shivaji maharaj ಆಗಿದ್ರು. ಈಗ ನರೇಂದ್ರ ಮೋದಿಯೇ ಶಿವಾಜಿಯ ಪ್ರತಿರೂಪದಲ್ಲಿ ಹುಟ್ಟಿ ಬಂದಿದ್ದಾರೆ ಎಂದು ಸದನದಲ್ಲಿ ಹೇಳಿಕೆ ನೀಡಿ ಎಲ್ಲರಲ್ಲೂ ಕೂಡ ಅಚ್ಚರಿ ಮೂಡಿಸಿದ್ದಾರೆ.
देश के आज जो प्रधानमंत्री नरेंद्र मोदी जी है, नरेंद्र मोदी जी का पूर्व जो जन्म था वो महाराज chhatrapati shivaji थे।
ಇವರ ಹೇಳಿಕೆ ಇತರರಲ್ಲಿ ಅಚ್ಚರಿ ಮೂಡಿಸಲು ಕಾರಣ ಪ್ರಧಾನಿ ಹುದ್ದೆ ಅತ್ಯಂತ ಗೌರವಾನ್ವಿತ, ಅಷ್ಟೇ ಜವಾಬ್ದಾರಿಯುತ ಸ್ಥಾನ. ಇದು ತಮಾಷೆಗೀಡಾಗುವ ಸ್ಥಾನವಲ್ಲ. ಇಂತಹ ಸ್ಥಾನದಲ್ಲಿ ಕೂತವರ ಬಗ್ಗೆ ಯಾವುದೇ ಪುರಾವೆಗಳಿಲ್ಲದೆ ಹಗುರವಾಗಿ ಮಾತನಾಡಿ ಆ ಸ್ಥಾನದ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ. ಅಲ್ಲದೆ ಪ್ರಧಾನಿ ಮೋದಿಯವರನ್ನ ತಮಾಷೆಯ ವಸ್ತುವಾಗಿರಿಸಿದ್ದಾರೆ. ಹಾಗಾಗಿ ಪುರೋಹಿತ್ ಹೇಳಿಕೆಗೆ ದೇಶಾದ್ಯಂತ ತೀವ್ರ ವಿರೋಧ ವ್ಯಕ್ತವಾಗಿದೆ. ಆದರೆ ಪುರೋಹಿತ್ ಹೇಳಿಕೆಯ ಬಗ್ಗೆ ನರೇಂದ್ರ ಮೋದಿ ಯಾವುದೇ ಹೇಳಿಕೆಯನ್ನ ನೀಡದಿರುವುದು ಎಲ್ಲರಲ್ಲೂ ಕೂಡ ಅಚ್ಚರಿ ಮೂಡಿಸಿದೆ. ಛಾವಾ ಸಿನಿಮಾ ವೀಕ್ಷಿಸಲಿರುವ ಮೋದಿ. ಆದ್ರೆ ಈ ಹೇಳಿಕೆ ಇನ್ನೂ ಹಸಿಬಿಸಿ ಚರ್ಚೆಯಲ್ಲಿರುವಾಗಲೇ ಛತ್ರಪತಿ ಸಂಭಾಜಿ ಮಹಾರಾಜರ ಜೀವನ ಕಥೆಯನ್ನ ಆಧರಿಸಿರುವ ವಿಕ್ಕಿ ಕೌಶಲ್ ಹಾಗೂ ರಶ್ಮಿಕಾ ಮಂದಣ್ಣ ನಟನೆಯ ಛಾವಾ ಸಿನಿಮಾವನ್ನ ಮೋದಿ ಪಾರ್ಲಿಮೆಂಟ್ನಲ್ಲಿ ವೀಕ್ಷಣೆ ಮಾಡಲಿದ್ದಾರೆ.
ಎಐ ಗ್ರೋಕ್ ನೀಡಿದ ಮಾಹಿತಿ ಏನು? Artificial intelligence model Grok app Modi Shivaji ಆಗಿದ್ದರಾ ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರವನ್ನ ನೀಡಿದೆ. ಮೋದಿ ಶಿವಾಜಿಯಾಗಿ ಜನ್ಮ ತಾಳಿರೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಇದೊಂದು ರಾಜಕೀಯ ಪ್ರೇರಿತ ವದಂತಿಯಾಗಿದೆ, ಇದೊಂದು ಊಹಾಪೋಹವಾಗಿದೆ ಎಂಬ ಸ್ಪಷ್ಟ ಉತ್ತರವನ್ನ ನೀಡಿದೆ. ಮೋದಿ ಹಾಗೂ ಅಧಿಕೃತ ದಾಖಲೆಗಳು ಕೂಡ ಈ ಹೇಳಿಕೆಯನ್ನ ಬೆಂಬಲಿಸುವುದಿಲ್ಲ ಎಂದು ಗ್ರೋಕ್ ಉತ್ತರವನ್ನ ನೀಡಿದೆ. ಒಟ್ಟಾರೆ ನರೇಂದ್ರ ಮೋದಿ ಅವರ ಬಗ್ಗೆ ಕೆಲ ರಾಜಕೀಯ ನಾಯಕರು, ಬಿಜೆಪಿ ಕಾರ್ಯಕರ್ತರು ನೀಡುತ್ತಿರುವ ಹೇಳಿಕೆ ಹಾಸ್ಯಾಸ್ಪದವಾಗಿದೆ. ಮೋದಿ ರಾಮನ ಅವತಾರ, ಮೋದಿ ಅವತಾರ ಪುರುಷ, ಮೋದಿಯಲ್ಲಿ ದೇವರ ಅಂಶವಿದೆ ಮುಂತಾದ ಹೇಳಿಕೆಗಳು ಪ್ರಧಾನಿಯ ಸ್ಥಾನಕ್ಕೆ ಮತ್ತು ಮೋದಿಯ ವ್ಯಕ್ತಿತ್ವಕ್ಕೆ ಪರೋಕ್ಷವಾಗಿ ಕಳಂಕ ತರ್ತಾ ಇದೆ. ಅಲ್ಲದೆ ಇಲ್ಲಿ ವ್ಯಕ್ತಿ ಪೂಜೆಯನ್ನ ಮುನ್ನೆಲೆಗೆ ತಂದು ಪ್ರಜಾಪ್ರಭುತ್ವದ ಮೂಲ ತತ್ವ ಸಿದ್ಧಾಂತಕ್ಕೆ ಧಕ್ಕೆ ತರುವ ದೊಡ್ಡ ಷಡ್ಯಂತ್ರ ನಡೆಯುತ್ತಿರುವುದು ಸ್ಪಷ್ಟವಾಗಿ ಗೋಚರವಾಗ್ತಿದೆ. ಪ್ರಜಾಪ್ರಭುತ್ವದಲ್ಲಿ ದೇಶ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ ಅನ್ನೋ ಸತ್ಯವನ್ನ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕಿದೆ. ಇದಾಗಿತ್ತು ಇವತ್ತಿನ Vijaya Times trending news. ಬದಲಾವಣೆಯ ಹಾದಿಗಾಗಿ ನೋಡ್ತಾ ಇರಿ Vijaya Times.